5ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ ಗುದ್ದಲಿ ಪೂಜೆ ನೆರವೇರಿಸಿದರು. ಹಲಗೂರು ಹೋಬಳಿ ಹಾಗೂ ಕಸಬಾ ಹೋಬಳಿಯ ಕುಂತೂರು, ಎನ್ ಹಲಸಹಳ್ಳಿ, ಬಸವಗೌಡನದೊಡ್ಡಿ, ಡಿ ಹಲಸಹಳ್ಳಿ, ನಂಜೇಗೌಡನದೊಡ್ಡಿ, ನಡಕಲಾಪುರ ಗ್ರಾಮಗಳಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಪಿಎಂ ನರೇಂದ್ರಸ್ವಾಮಿ ಅವರು, ಇವತ್ತು ಹಾಗೂ ನಾಳೆ ಸುಮಾರು 39ಕ್ಕೂ ಹೆಚ್ಚು ಗ್ರಾಮಗಳಿಗೆ ಎಸ್ಸಿಪಿಟಿಎಂಎಸ್ ಯೋಜನೆಯಡಿಯಲ್ಲಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ಇಂದು ಚಂದಳ್ಳಿ ಗ್ರಾಮದ ಕೆರೆಗೆ ಬಾಗಿನ ಅರ್ಪಿಸುತ್ತೇನೆ ಅಂತ ತಿಳಿಸಿದರು.
ಇಂದು ಬೆಳಗ್ಗೆಯಿಂದ ಇವತ್ತು ಮತ್ತು ನಾಳೆ ಸುಮಾರು ಅಂದಾಜು ಒಂದು 5 ಕೋಟಿ ವೆಚ್ಚದ SCP TSP ಯೋಜನೆಯ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳ ಗುದ್ಲಿ ಪೂಜೆನ ನಾನು ಹಲವಾರು ಗ್ರಾಮಗಳಲ್ಲಿ, ಒಟ್ಟು 39 ಗ್ರಾಮ ಬರುತ್ತೆ, ಅಷ್ಟನ್ನು ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಚಂದಳ್ಳಿ ಕೆರೆ ಒಂದು ಬಾಗಿನ ಅರ್ಪಿಸೋದು ಮತ್ತು ಆ ಕೆರೆ ಅಭಿವೃದ್ಧಿ ಪಡಿಸ್ತಕ್ಕಂಥ ಸಣ್ಣ ನೀರಾವರಿ ಇಲಾಖೆದು ಕೂಡ ಸುಮಾರು ಒಂದು 85 ಲಕ್ಷ ಕಾಮಗಾರಿ ಕೂಡ ಇವತ್ತು ಗುದ್ಲಿ ಪೂಜೆ ಮಾಡ್ತಾಯಿದ್ದೀನಿ.
ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಚಂದ್ರಕುಮಾರ್, ಕಾಂಗ್ರೆಸ್ ಅಧ್ಯಕ್ಷರಾದ ಸಿಪಿ ರಾಜು, ವಿಶ್ವಾಸ್, ದೇವರಾಜು, ಕುಂತೂರು ಗೋಪಾಲ್, ಮೋಹನ್, ಎನ್ ಹಲಸಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮರಿಸ್ವಾಮಿ, ವೆಂಕಟೇಶ್ ಹಾಜರಿದ್ದರು.